Bengaluru Peenya Dasarahalli ಬಾಗಲಗುಂಟೆ ವ್ಯಾಪ್ತಿಯ ಮಹಾಲಕ್ಷ್ಮಿ ನಗರದಲ್ಲಿ ನೀರಿನ ಹಾಹಾಕಾರ ಮನಗಂಡು ಶ್ರೀನಿವಾಸ ಮಂಜುನಾಥ್ ಫೌಂಡೇಶನ್ನ ಅಧ್ಯಕ್ಷ ಡಾಕ್ಟರ್ ಎಸ್ ಮಂಜುನಾಥ್ ನಗರದ ಜನತೆಗೆ ನೀರಿನ ಬವಣೆ ನೀಗಿಸುವ ನಿಟ್ಟಿನಲ್ಲಿ ಕೂಡು ರಸ್ತೆಗಳಲ್ಲಿ ನೀರಿನ ಟ್ಯಾಂಕ್ಗಳನ್ನು ಇಟ್ಟು ಕ್ಯಾಂಟರ್ಗಳಲ್ಲಿ ನೀರು ಸರಬರಾಜು ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದಕ್ಕೆ ಚಾಲನೆ ಕೂಡ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಕಲಾಸ್ಫೂರ್ತಿ ಸಾಂಸ್ಕೃತಿಕ ಚಟುವಟಿಕೆಗಳ ಕೇಂದ್ರದ ಮುಖ್ಯಸ್ಥೆ ಶೈಲಜಾ ಮಂಜುನಾಥ್, ಕಾಂಗ್ರೆಸ್ ರೂಪಶ್ರೀ ಕೇಶವದಾಸ್, ನಗರದ ಮುಖಂಡರು, ಮಹಿಳೆಯರು, ನಾಗರಿಕರು ಪೂಜಾ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದು, ನಂತರ ನೀರು ವಿತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಗಿದೆ. ನಂತರ ಶೈಲಜಾ ಮಂಜುನಾಥ್, ಶ್ರೀಮಂತರಿಗೆ ಉಳ್ಳವರಿಗೆ ಕೊಡುವ ಮನಸ್ಸು ಬರುವುದಿಲ್ಲ, ಒಬ್ಬ ಸಾಮಾನ್ಯ ನಾಗರಿಕನಾಗಿದ್ದು ಬಡವರ ನೋವಿನಲ್ಲಿ ಸ್ಪಂದಿಸುತ್ತಾ ನಿಮ್ಮೆಲ್ಲರಿಗಾಗಿ ಸದಾ ಗ್ರಾಮದ ಏಳಿಗೆಗಾಗಿ ಬಡವರ ನೋವಿನಲ್ಲಿ ಸ್ಪಂದಿಸುತ್ತಾ ಬಂದಿರುವ ವ್ಯಕ್ತಿ ಎಂದರೆ ಅವರೇ ಮಂಜುನಾಥ್ ರವರಿಗೆ, ಅವರ ಕುಟುಂಬ ವರ್ಗದವರಿಗೆ ಬಾಗಲಗುಂಟೆಯ ಶ್ರೀ ಮಾರಮ್ಮ ದೇವಿ ಇವರ ಕುಟುಂಬದವರಿಗೆ ಸಕಲವನ್ನ ಕರುಣಿಸಲಿ, ಮುಂದಿನ ದಿನಗಳಲ್ಲಿ ಒಬ್ಬ ನಾಯಕ ಈ ಭಾಗದ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಲಿ ಎಂದು ಶುಭವನ್ನು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಹೇಮಂತ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಮತ್ತು ಸಮಸ್ತ ನಾಗರಿಕರು ಕೂಡ ಹಾಜರಿದ್ದರು.
ನೀರು ಬರಲ್ಲ ಕೇಳಿ ವಾಟರ್ ಮ್ಯಾನ್ ಯಾರ ಹತ್ರ ಹೋಗ್ತೀರ ಹೋಗ್ರಿ ಅಂತಾರೆ. ಯಾರ ಹತ್ರ ಹೋಗ್ತೀರಾ ಹೋಗ್ರಿ.
ಎಲ್ರಿಗೂ ಒಂದ್ ಪರಿಹಾರ ಬೇಕು ಅಂದ್ರೆ ಮಾಡ್ಕೊಂಡ್ರಿ.
ಸ್ಯಾನಿಟರಿ ಲೈನ್ ಇಲ್ಲ, ಏನು ಬೇಡ. ಬೇಡ ಬರೇ ಸ್ಯಾನಿಟರಿ ಲೈನ್ ಇಲ್ಲ, ಸ್ಯಾನಿಟರಿ ಲೈನ್ ಇಲ್ಲ ನಮ್ಮ ಮನೆ ಹತ್ರ. ಮೂರ್ ಮೂರ್ ದಿವಸ ಕಟ್ಟಿ ಅಂತ ಇದೆ.
ಅಕ್ಕ, ಒಂದ್ ಮಾತಾಡ್ತೀನಿ ಕೇಳ್ತೀಯಾ?
ಗೊತ್ತಾಯ್ತಾ? ತಡಿ, ನಾನೇನೋ ಮಾತಾಡ್ತೀನಿ, ಆಮೇಲೆ ಮಾತಾಡುವಂತೆ.
ಗಾಳಿ ನೀರು ಒಂದು ಬೇರೆ.
ತಡಿ ತಡಿ.
Bureau report Ayyanna master, Bharata Vaibhava news, Bengaluru.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.